ಈ ಒಂದು ಕಾಳಿನಲ್ಲಿ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್, ಫೈಬರ್ ಮತ್ತು ವಿಟಮಿನ್ಗಳು, ಖನಿಜಗಳು, ಆಂಟಿ ಆಕ್ಸಿಡೆಂಟ್ಗಳು ಇದಾವೆ. ಈ ಸೀಡ್ಸ್ ಮುಖ್ಯ ಎನರ್ಜಿ ಕೊಡುತ್ತದೆ, ಜೀರ್ಣಕ್ರಿಯೆ ಮತ್ತು ಉತ್ತಮಗೊಳಿಸುತ್ತದೆ, ಹೊಟ್ಟೆ ತುಂಬಿದಂತೆ ಆಗುತ್ತದೆ, ಹೆಚ್ಚು ಪ್ರಮಾಣದಲ್ಲಿ ಇರುತ್ತದೆ. ಸ್ವಾಭಾವಿಕವಾಗಿ ಕಡಿಮೆ ಆದರೆ ಎಣ್ಣೆ ತೈಲ ಹೆಚ್ಚಿದ್ರೆ ಹೆಚ್ಚಾಗಬಹುದು. ಮಂಗನೀಸ್, ಫಾಸ್ಫರಸ್, ಮ್ಯಾಗ್ನೀಷಿಯಂ, ಜಿಂಕ್ ಇದಾವೆ ಮತ್ತೆ ಪೋಲಿಫೆನಾಲ್ಸ್ ಇದಾವೆ. ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ತೆಗೆಯಲು ಸಹಾಯ ಮಾಡುತ್ತದೆ. ನಾನು ಇಷ್ಟೊತ್ತು ಹೇಳಿದ್ದು ಪಾಪ್ಕಾರ್ನ್ ಕಾಳಿನ ಬಗ್ಗೆ. Hello everyone, welcome back to my Arogya Sanjeevani ಚಾನಲ್ಗೆ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು. ಇವತ್ತು ನಿಮ್ಮ ದಿನ ಶ್ರೇಷ್ಠವಾಗಲಿ, ಆರೋಗ್ಯವು ಸಂತೋಷವು ತುಂಬಿರಲಿ. ಇವತ್ತಿನ ರೆಸಿಪಿ ಪಾಪ್ಕಾರ್ನ್ ಪಲಾವ್. ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ ಪಾಪ್ಕಾರ್ನ್ ಪಲಾವ್ ರೆಸಿಪಿನ. ಬನ್ನಿ ಹೇಗ್ ಮಾಡೋದು ನೋಡೋಣ. ನಾನು ಪಾಪ್ಕಾರ್ನ್ ಪಲಾವ್ ಮಾಡೋದಕ್ಕೆ ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಒಂದು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಟೊಮೊಟೊ, ಪಾಪ್ಕಾರ್ನ್, ಮೆಣಸಿನಕಾಯಿ ಮತ್ತೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ನಾನು ಇವಾಗ ಇಟ್ಟಿದ್ದೀನಿ. ನೋಡಿ, ಇಲ್ಲೇ ಮಸಾಲೆನೂ ತಗೊಂಡಿದ್ದೀನಿ ನಾನು. ನೋಡಿ, ಇದರಲ್ಲಿ ಲವಂಗ, ಚಕ್ಕೆ ಮತ್ತು ಮರಾಠಿ ಮೊಗ್ಗು, ಮೆಣಸು ಇವೆಲ್ಲ ಇದರಲ್ಲಿ ನಾನು ಹಾಕಿಟ್ಟಿದ್ದೀನಿ. ಇವಾಗ ಬನ್ನಿ ಮುಂದಿನ ಸ್ಟೆಪ್ ಏನನ್ನೋದು ನೋಡೋಣ. ಈ ತರ ನಾನು ಸಣ್ಣ ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೆಣಸಿನಕಾಯಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಅಲ್ಲ ಪೇಸ್ಟ್, ನಾನು ಅಲ್ಲ ಕೊತ್ತಂಬರಿ ಇತ್ತಲ್ವಾ, ಅದರಲ್ಲಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಆಗಿದೆ. ಮುಂದಿನ ಸ್ಟೆಪ್ ಏನ್ ಮಾಡೋದು ಬನ್ನಿ ಇವಾಗ ನಾನು ಬನ್ನಿ ಗ್ಯಾಸ್ ಹೇಗೆ ಮಾಡೋದು ನೋಡೋಣ. ಇವಾಗ ನಾನು ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಯಲ್ಲಿ ತ್ರೀ ಟೇಬಲ್ ಸ್ಪೂನ್ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಅದು ಇದು ಸ್ಪೂನ್ ಇದೆಯಲ್ಲ ಸ್ವಲ್ಪ ದೊಡ್ಡದಿದೆ, ನಾನು ತ್ರೀ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಇದಕ್ಕೆ ಮಸಾಲೆ ಹಾಕ್ಬೇಕು. ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಎಲ್ಲ ಇರುತ್ತಲ್ವ, ಮರಾಠಿ ಮೊಗ್ಗು ಎಲ್ಲ, ಕರಿಮೆಣಸೆಲ್ಲ ಹಾಕಿ ಈರುಳ್ಳಿ ಹಾಕ್ಬೇಕು. ಈರುಳ್ಳಿ ಕೆಂಪಾಗೋವರೆಗೂ ಫ್ರೈ ಮಾಡ್ಬೇಕು. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಬೇಕು. ಮೆಣಸಿನ್ಕಾಯಿ ಹಾಕಿದೀನಿ ನೋಡಿ ಇವಾಗ ನಾನು. ಇದು ಚೆನ್ನಾಗಿ ಫ್ರೈ ಆಗ್ಬೇಕು. ನೋಡಿ, ಈ ತರ ಫ್ರೈ ಮಾಡ್ಕೊ golden brown, light golden brown ಆಗೋವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕು. ನೋಡಿ, ಇವಾಗ ಕರಿಬೇವನ್ನ ಹಾಕಿದೀನಿ ನಾನು, ಅದು ಬ್ಲರ್ ಆಗಿದೆ ಕ್ಯಾಮ್ರಾಗೆ, ಅದಕ್ಕೆ ಅದು ಕಾಣಿಸ್ತಾ ಇಲ್ಲ. ಇವಾಗ ಕರಿಬೇವನ್ನ ಹಾಕಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡ್ಬೇಕಷ್ಟೇ. ಇದಾದ್ಮೇಲೆ ಇದಕ್ಕೆ ನಾನು ಇವಾಗ ಏನ್ ಹಾಕ್ತೀನಿ ಗೊತ್ತಾ? ನೋಡಿ, ಇದು ಚೆನ್ನಾಗಿ ಇವಾಗ ಕಲರ್ ಬಂದಿದೆ. ಈ ತರ ಆದ್ಮೇಲೆ ಆಲೂಗಡ್ಡೆ ನಾನು ಹಾಕ್ತಾ ಇದ್ದೀನಿ. ಆಲೂಗಡ್ಡೆ ಹಾಕಿದ್ಮೇಲೆ ಇದು ಸ್ವಲ್ಪ ಎಣ್ಣೆಯಲ್ಲೇನೆ ಫ್ರೈ ಮಾಡ್ಬೇಕು. ಆಲೂಗಡ್ಡೆನ ಚೆನ್ನಾಗಿ ಅದು ಎಣ್ಣೆ ಎಳ್ಕೋಬೇಕು, ಆ ತರ ಫ್ರೈ ಮಾಡ್ಬೇಕು. ಒಂದ್ ಟೂ ತ್ರೀ ಮಿನಿಟ್ ಫ್ರೈ ಮಾಡ್ಬೇಕು. ಇದು ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದಕ್ಕೆ ಮತ್ತೆ ಇವಾಗ ಇದು ಹಾಕ್ತಾ ಇದ್ದೀನಿ, ಪಾಪ್ಕಾರ್ನ್. ಪಾಪ್ಕಾರ್ನ್ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಪಾಪ್ಕಾರ್ನ್ ಅಷ್ಟು ತಗೊಳ್ಳಿ, ಚೆನ್ನಾಗಿ ಬರ ಟೇಸ್ಟ್ ಆಗುತ್ತೆ. ಇದಾದ್ಮೇಲೆ ನಾನು ಕ್ಯಾರೆಟ್ ಹಾಕಿದ್ದೀನಿ. ಕ್ಯಾರೆಟ್ ಆದ್ಮೇಲೆ ಟೊಮೊಟೊ ಹಣ್ಣು, ಇದು ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು. ಒನ್ ಟೂ ತ್ರೀ ಮಿನಿಟ್ಸ್ ಹಾಕಿ ಫ್ರೈ ಮಾಡ್ಬೇಕು. ಇದ ನಂತರ ನಾನು ಪೇಸ್ಟ್ ಹಾಕ್ತಾ ಇದ್ದೀನಿ. ಅಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ ನಾನು ಪೇಸ್ಟ್ ಮಾಡಿಟ್ಟಿದ್ನಲ್ಲ ಅದನ್ನ ಹಾಕಿ ಇದನ್ನ ಫೈವ್ ಮಿನಿಟ್ಸ್ ವರೆಗೂ ಎಣ್ಣೆಯಲ್ಲೇನೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗ್ಬೇಕು. ಇದಕ್ಕೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು. ನಾನು ದೀಡ್ ಕೆ ಜಿ ಇದು ಅಕ್ಕಿದ್ ಮಾಡ್ತಾ ಇದ್ದೀನಲ್ಲ ಪಲಾವು, ಇದಕ್ಕೆ ನಾನು ನೋಡಿ ನನ್ನ ರುಚಿಗೆ ತಕ್ಕಷ್ಟು ಹಾಕೊಂಡಿದ್ದೀನಿ, ನೀವು ಅಷ್ಟೇ ಹಾಕೊಳ್ಳಿ. ಮತ್ತೆ ಇದಕ್ಕೆ ಪಲಾವ್ ಮಸಾಲ ಹಾಕ್ಬೇಕು. ನಾನು ಒಂದು ಸ್ಪೂನ್ ಹಾಕಿದ್ದೀನಿ, ಚಿಕ್ಕ ಸ್ಪೂನಿಂದ ಒಂದು ಸ್ಪೂನ್. ನಿಮ್ಗೆ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕೊಳ್ಳಿ, ಜಾಸ್ತಿ ಹಾಕ್ಬಾರ್ದು ಮಸಾಲೆ, ಕಮ್ಮಿ ಇದ್ರೇನು ಪರವಾಗಿಲ್ಲ. ಚೆನ್ನಾಗಿ ಇದನ್ನ ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ, ಅರಿಶಿನ ಆಪ್ಷನ್ ಇದೆ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ನೀವು.
ಆಪ್ಷನ್.
ನನಗೆ ಕಲರ್ ಚೆನ್ನಾಗಿ ಬೇಕು ಅಂತೇಳಿ ನಾನು ಅರಿಶಿನ ಹಾಕ್ತಾ ಇದ್ದೀನಿ, ನಿಮ್ ಇಷ್ಟ ಅದು. ಇವಾಗ ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು ಇದನ್ನ ಚೆನ್ನಾಗಿ ಎಣ್ಣೆಯಲ್ಲೇನೆ ಫ್ರೈ ಮಾಡ್ಬೇಕು. ಇದ್ರಲ್ಲಿ ನಾನು ಇನ್ನೊಂದು ಹಾಕಿಲ್ಲ, ಏನ್ ಗೊತ್ತಾ, ಸೌತೆಕಾಯಿ ಮೊದ್ಲೇ ಹಾಕಲ್ಲ ನಾನು, ಆಮೇಲೆ ಲಾಸ್ಟಿಗೆ ಹಾಕ್ತೀನಿ. ಸೌತೆಕಾಯಿ ಬೇಗ ಬೆಂದ್ಬಿಡುತ್ತೆ. ಆಲೂಗಡ್ಡೆ ಮತ್ತೆ ಇದು ಇದೆಯಲ್ಲ ಕ್ಯಾರೆಟ್, ಅದು ಬೇಗ ಬೇಯೋದಿಲ್ಲ, ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕಿದ್ದು. ಆ ನಂತರ ನಾನು ಬಿಸಿ ಮಾಡಿಟ್ಟಿದ್ದೆ ನಾನು ನೀರು, ಅದಕ್ಕೆ ನಾನು ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ನೀವು ತಣ್ಣೀರ್ ಹಾಕೋದಿದ್ರೆ ತಣ್ಣೀರನ್ನು ಹಾಕ್ಬೋದು, ಯಾಕಂದ್ರೆ ನಾನು ಅರ್ಜೆಂಟ್ ಇತ್ತು, ಬೆಳಗ್ಗೆ ಟಿಫಿನ್ ಕಟ್ಟೋದೆಲ್ಲ ಇತ್ತು, ಅದಕ್ಕೆ ನಾನು ಬಿಸಿ ನೀರನ್ನು ಬಿಸಿ ಮಾಡಿಟ್ಟಿದ್ದೆ. ಇದಕ್ಕೆ ನೀರ್ ಎಷ್ಟು ಹಾಕ್ಬೋದು ಅಂತ ನೀವು ಕೇಳ್ಬೋದು. ನಾನು ಒಂದೂವರೆ ಕೆಜಿ ಅಕ್ಕಿ ತಗೊಂಡಿದ್ದೀನಲ್ವಾ, ಅದಕ್ಕೆ ನಾನು ಎಷ್ಟು ಹಾಕಿದ್ದೀನಿ ಗೊತ್ತಾ, ಎರಡೂವರೆ ಲೀಟರ್ ನಾನು ನೀರ್ ತಗೊಂಡಿದ್ದೀನಿ. ನೀವು ಅಷ್ಟೇ ತಗೊಳ್ಳಿ, ಸರಿ ಚೆನ್ನಾಗಿ ಬರುತ್ತೆ. ಇವಾಗ ನೀರೆಲ್ಲ ಕುದ್ದಿದೆ, ಇವಾಗ ನಾನು ಅಕ್ಕಿ ಹಾಕ್ತಾ ಇದ್ದೀನಿ. ಒಂದೂವರೆ ಕೆಜಿ ನಾನು ಅಕ್ಕಿ ತಗೊಂಡಿದ್ದು. ಈ ತರ ಅಕ್ಕಿ ನೆನೆಸಿಟ್ಟಿದ್ದೆ ನಾನು. ಏನಕ್ಕೆ ನೆನೆಸ್ಬೇಕಂದ್ರೆ ಅಕ್ಕಿನ ಮೃದುವಾಗಿ ಉದುರುದುರಾಗಿ ಬರ್ಬೇಕಂದ್ರೆ ಒನ್ ಅವರ್ ಇಲ್ಲ ಹಾಫ್ ಅನ್ ಅವರ್ ಅಕ್ಕಿ ನೆನೆಸಿಡ್ಬೇಕು. ಅವಾಗ್ಲೇ ಅನ್ನ ಚೆನ್ನಾಗಿ ಬರುತ್ತೆ, ಮುದ್ದೆ ಗಿದ್ದೆ ಏನೂ ಆಗಲ್ಲ. ನೆನೆಸ್ಬೇಕು ಅಕ್ಕಿನ, ಎಷ್ಟು ನೆನೆಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನ ಪ್ಲೇಟ್ ಮುಚ್ಚಿ ಅಕ್ಕಿ ಬೇಯೋವರೆಗೂ ಹಾಗೆ ಬಿಡೋಣ. ಸೊ ಒಂದು ನಿಂಬೆ ಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕು. ಇವಾಗ ಮಧ್ಯದಲ್ಲಿ ಸ್ವಲ್ಪ ನಾನು ತಿರುಗಿಸ್ತಾ ಇದ್ದೀನಿ. ತಿರುಗಿಸಿ ಮತ್ತೆ ಇದಕ್ಕೆ ಪ್ಲೇಟ್ ಅನ್ನು ಕವರ್ ಮಾಡಿ ಹಾಗೆ ಒಂದ್ ಸ್ವಲ್ಪ ಬೇಯೋವರೆಗೂ ಬಿಡ್ತೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಮೇಲೆ. ಎಲ್ಲ ಅನ್ನ ಬೆಂದಿದೆ, ಎಲ್ಲ ರೆಡಿ ಆಗ್ಬಿಟ್ಟಿದೆ. ನಿಂಬೆ ನಿಂಬೆ ರಸ ಇರುತ್ತಲ್ವಾ, ಇದ್ರ ಮೇಲೆ ನಾನು ಹಾಕ್ತಾ ಇದ್ದೀನಿ. ನೀವು ಮುಂಚೆ ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹೊಗೆನೂ ಬರ್ತಾ ಇದೆ. ಅಕ್ಕಿ ಬೆಂದಿದೆ ಅಂತ ಯಾವಾಗ ಗೊತ್ತಾಗುತ್ತಂದ್ರೆ ಅದರಲ್ಲಿ ಹೊಗೆ ಬರುತ್ತೆ ನೋಡಿ, ಬೆಂದಿದೆ ಅಂತ ಅರ್ಥ. ಹೊಗೆ ಬಂದಿಲ್ಲ ಹಾಗೆ ಇದೆ ಅಂದ್ರೆ ಹವೆ ಅಂತಾರಲ್ವಾ, ಅದಕ್ಕೇನಂತಾರೆ ಹವೆ. ಅದು ಬಂದ್ಬಿಟ್ರೆ ಅನ್ನ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಬೆಂದಿದೆ ಅಂತ ಅರ್ಥ. ನೋಡಿ ಇವಾಗ ನಾನು ಪ್ಲೇಟ್ ಅಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಪಾಪ್ಕಾರ್ನ್ ಪಲಾವ್ ರೆಡಿ ಆಗಿದೆ. ಈ ಪಲಾವ್ ಜೊತೆಗೆ ಮೊಸರಿನ ರೈತ ಮಾಡ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿ ಹಾಕಿ ನಾನು ಇದಕ್ಕೆ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪಾಪ್ಕಾರ್ನ್ ಪಲಾವ್ ಜೊತೆ ರೈತ, ಮೊಸರಿನ ರೈತ ತುಂಬಾ ರುಚಿಯಾಗಿರುತ್ತೆ.
ಇವಾಗ ನಮ್ಮ ಪಾಪ್ಕಾರ್ನ್ ಪಲಾವ್ ರೆಡಿ ಆಗಿದೆ. ತುಂಬಾ ಸುವಾಸನೆ ಬರ್ತಾ ಇದೆ, ತುಂಬಿದೆ ಮನೆ ತುಂಬಾ ತುಂಬಿದೆ ಸುವಾಸನೆ. ಆ ತರ ಈ ಸುವಾಸನೆ ನೀವು ಕೇಳ್ಬೇಕಂದ್ರೆ ನಿಮ್ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತೆ ತಪ್ಪದೆ ಮರೆಯಬೇಡಿ Arogya Sanjeevani ಚಾನಲ್ಗೆ ಫಾಲೋ ಆಗಿ. ಮುದ್ದಾದ ಒಂದು ಆರೋಗ್ಯಕರವಾದ ರೆಸಿಪಿದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. Thanks for watching all of you.